ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು
ಯಾವ ದಿಕ್ಕಿನಲ್ಲಿ ಕುಳಿತು ಪೂಜಾ ಮಾಡಿದರೆ ಏನು ಫಲ ಆಗ್ತದ ಅನ್ನುವುದನ್ನು ನೀವು ಕೇಳಿಕೊಂಡು ಬಂದಿದ್ದೀರಿ. ಯಾಕಂದರೆ ಮನುಷ್ಯ ಯಾವುದೇ ಕಾರ್ಯದಲ್ಲಿ ಭಾಗಿಯಾಗಬೇಕಾದ್ರೆ ಪ್ರಯೋಜನವನ್ನು ತಿಳಿದು ಅದರಲ್ಲಿ ಪ್ರವೃತ್ತಿಯನ್ನು ಹೊಂದಬೇಕಾಗ್ತದೆ ಮನುಷ್ಯ. ಯಾಕೆ ದೇವಿಯ ಚರಿತಾಮೃತವನ್ನು ಪಾರಾಯಣ ಮಾಡುವುದು, ಯಾಕೆ ಪುರಾಣಗಳನ್ನು ಕೇಳುವುದು ಅನ್ನುವುದನ್ನು ನಿನ್ನೆ ಸಂಕ್ಷಿಪ್ತವಾಗಿ ನೀವು ಕೇಳುತ್ತಾ ಬಂದಿದ್ದೀರಿ. ಸುಮ್ಮನೆ ನಿಮಗೆಲ್ಲರಿಗೂ ಒಂದು ಭ್ರಾಂತಿ ಇರ್ತದ, ನಾವು ದುಡಿಯುವುದರಿಂದ ಮುಂದಾಗ್ತೀವಿ, ದುಡಿಯುವುದರಿಂದ ನಮ್ಮ ಕೆಲಸ ಕಾರ್ಯಗಳು ಆಗ್ತವ, ಸಂಪತ್ತಿದ್ರೆ ಎಲ್ಲ ನಡೀತದ ಅನ್ನೋದು ನಿಮಗೆ ಭ್ರಾಂತಿ ಅದ. ಅದು ಒಂದಿಷ್ಟು ಸತ್ಯ ಆದ್ರೂ ಕೂಡ ದೇವಿಯ ಆಶೀರ್ವಾದ, ಶಿವನ ಆಶೀರ್ವಾದ ಆಯಿತು ಅಂದರೆ ಆ ಕೆಲಸಗಳು ಯಶಸ್ವಿ ಆಗ್ತಾವ ಅಂತ ತಿಳ್ಕೊಂಡು ದೇವಿಯ ಪುರಾಣವನ್ನು ಪಾರಾಯಣ ಮಾಡಬೇಕು ಅಂಥೇಳಿ ಕೇಳುತ್ತಾ ಬಂದಿದ್ದೀರಿ. ನಿನ್ನೆಯ ದಿವಸ 1ನೇ ಅಧ್ಯಾಯದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಏನು ಮಾಡಿದರು ಅಂದರೆ, ಈ ಜಗತ್ತನ್ನು ನಡೆಸುವುದಕ್ಕೋಸ್ಕರ, ಪಾಲನೆಗೋಸ್ಕರ ಏನು ಮಾಡಬೇಕು ಅಂದರೆ ದೇವಿಯ ಒಂದು ಆ ತಾಯಿಯ ಆಶೀರ್ವಾದ ಮುಖ್ಯ ಅಂಥೇಳಿ ಕೇಳಿಕೊಂಡು ಬಂದಿದ್ದೀರಿ. ಅದೇ ಪ್ರಕಾರ ದೇವಿಯ ಸ್ಮರಣೆಯನ್ನು ಬ್ರಹ್ಮ ವಿಷ್ಣು ಮಹೇಶ್ವರರು ಮಾಡಿಕೊಂಡು ಬರ್ತಾ ಇದ್ದಾರೆ. 2ನೇ ಅಧ್ಯಾಯ, ಶ್ರೀದೇವಿಯು ಬ್ರಹ್ಮ ರುದ್ರ ವಿಷ್ಣುಗಳಿಗೆ ವರವನ್ನಿತ್ತು ಕಳುಹಿಸಿದ್ದು. ಬಂದಳೋಡುತ್ತ ದೇವಿ ಕಂದಗಳೆಂದು ಬಳಲಿದವೆಂದು ಎದೆ ಮೇಲೆಂದು ಈ ಶರಗೆಳೆಯ ಕಿರಿ ಬೆವರಿರೆ ಮುಖ ಕಮಲ ಅಂದು ನೀರಿ ಮುದಡುತ್ತ ಹಾರಗಳಂದು ಎಡಹಸ್ತದಲ್ಲಿ ಹಿಡಿದೆ ಎಂದು ಕಾಂಬುವೆನೆಂದು ಬಂದಳು ವ್ಯೋಮ ಮಾರ್ಗದಲ್ಲಿ. ತೋರಿದುದು ನಭದೊಳಗೆ ಬಹು ಪ್ರಭೆ ಕಾರುಗೂಡಿಸಲು ಕಂಗಳಿಗೆ ಪರಿ ವಾರ ನೆರೆದುದು ಬಹಳ ವಾದ್ಯ ಬಹಳ ರಭಸದಲ್ಲಿ. ಚೀರುತೀರ್ದವು ಕಹಳೆ ಚಾಮರ ಹಾರುತೀರ್ದವು ಸತ್ತಿಗೆಯು ಸಾಲೇರು ತೀರ್ದವು ನೋಡಲಿಕ್ಕೆ ಶೌನುಕನೆ ಕೇಳೆಂದ.
100 ಮೋರೆಯ ಬ್ರಹ್ಮ ವಿಷ್ಣು, 100 ಮೋರೆಯ ರುದ್ರನು, 300 ಮೋರೆಯಲಿಂತು ಸಹಸ್ರಗಳ ಪರ್ಯಂತ. ಮೋರೆಯೊಬ್ಬೊಬ್ಬರಿಗೆ ಇರುತ್ತಿರೆ ಮೋರೆ ಪಂಚವು ದಶದ ಮೋರೆಯು, ಮೂರುತಿಗಳಿಯು ಗಣಿತವಿಲ್ಲವು ಬಸವ ಕೇಳೆಂದ. ಅತ್ತಿ ಮರವಂದಿರಲು ಕಾಯಿಗಳು ಮೆತ್ತಿ ತುದಿ ಮೊದಲಿಂಗಿಹ ಪರಿ, ಮತ್ತೆ ಮೂಲ ಪ್ರಕೃತಿಯಲ್ಲಿ ಬ್ರಹ್ಮಾಂಡನಂತಿಹವು. ಇತ್ತ ಕೇಳೊಂದೊಂದು ಜಾಂದಕ್ಕೆ ಕರ್ತೃವಿಹರೆಮ್ಮಂತೆ ಮೂವರು ವಿಸ್ತರಿಸಲಳವಲ್ಲ ಆ ಬ್ರಹ್ಮಾದಿಗಳನೆಂದ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪದೈ ಶಿವ ಹರ ಹರ ಮಹಾದೇವ. ಯಾವ ಎರಡನೆಯ ಅಧ್ಯಾಯದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಭಗವತಿಯ ನಾಮಸ್ಮರಣೆಯನ್ನ ಮಾಡುತ್ತಾ ಬಂದಿದ್ದಾರೆ. ಆ ಬ್ರಹ್ಮ ವಿಷ್ಣು ಮಹೇಶ್ವರರು ತಪಸ್ಸನ್ನ ಮಾಡುವುದನ್ನು ಅರಿತಿರತಕ್ಕಂತಹ ಶ್ರೀದೇವಿಯು ಏನ್ ಮಾಡ್ತಾ ಇದ್ದಾಳಂದ್ರೆ ಮೂರು ಮಂದಿಗೆ ದರ್ಶನವನ್ನು ಕೊಡ್ತಾ ಇದ್ದಾಳೆ. ಬ್ರಹ್ಮ ವಿಷ್ಣು ಮಹೇಶ್ವರರು ತಪಸ್ಸನ್ನ ಮಾಡಿದಾಗ ಶ್ರೀದೇವಿ ಪ್ರತ್ಯಕ್ಷಳಾಗ್ತಾ ಇದ್ದಾಳೆ. ಶ್ರೀದೇವಿ ಪ್ರತ್ಯಕ್ಷಳಾಗಿ ವರವನ್ನ ಕೊಡ್ತಾ ಇದ್ದಾಳೆ. ಏನು ಅಂತ ಕೇಳಿದರೆ, ಕೇಳಿ ಸೃಷ್ಟಿಯನ್ನು ಬ್ರಹ್ಮ ಮಾಡಲಿ, ಬ್ರಹ್ಮದೇವ ನನ್ನನ್ನು ಕೇಳಿ ಬ್ರಹ್ಮದೇವ ಜಗತ್ತನ್ನ ಹುಟ್ಟಿಸಲಿ, ನನ್ನನ್ನ ಕೇಳಿ ರಕ್ಷಣೆಯನ್ನ ಮಾಡಲಿ ವಿಷ್ಣು ಭಗವಂತ, ನನ್ನನ್ನ ಕೇಳಿ ಲಯವನ್ನ ಮಾಡಲಿ ರುದ್ರನು ಅಂಥೇಳಿ ಮೂರು ಮಂದಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾಳೆ. ಬ್ರಹ್ಮದೇವ, ನನ್ನ ಆಜ್ಞೆಯಂತೆ ಈ ಜಗತ್ತನ್ನ ನೀನು ಹುಟ್ಟಿಸು, ಈ ಲೋಕದ ಜನರನ್ನ ಜೀವಿಗಳನ್ನ ಹುಟ್ಟಿಸುವ ಅಧಿಕಾರವನ್ನ ನಿನಗೆ ಕೊಡ್ತಾ ಇದ್ದೀನಿ. ಯಾರಿಗೆ ಅಂದ್ರೆ ಬ್ರಹ್ಮದೇವನಿಗೆ. ಇದನ್ನೆಲ್ಲವನ್ನ ಹುಟ್ಟಿಸಲಿಕ್ಕೆ ಕಾರಣೀಭೂತ ಯಾರು ಅಂದ್ರೆ ಬ್ರಹ್ಮದೇವ ಅದಾನ. ಹುಟ್ಟಿಸಿದ ಮ್ಯಾಲೆ ರಕ್ಷಣೆ ಮಾಡ್ಬೇಕಲ್ಲ, ಇದು ರಕ್ಷಣೆಯ ಹೊಣೆ ಯಾರ್ದು ಅಂತ ಕೇಳಿದ್ರೆ ವಿಷ್ಣು ಪರಮಾತ್ಮ ರಕ್ಷಣೆಯನ್ನ ಮಾಡ್ತಾ ಇದ್ದಾನೆ. ಮತ್ತಿದರ ಲಯವನ್ನ ಯಾರು ಮಾಡಬೇಕು ಅಂದ್ರೆ ಶಿವ ರುದ್ರ. ನೀನು ಇದನ್ನು ಆವಾಗ ಆವಾಗ ಪ್ರಳಯ ಅಂದ್ರೆ ದಹಿಸುವ ಲಯವನ್ನ ಮಾಡುವಂತಹ ಕಾರ್ಯವನ್ನ ರುದ್ರದೇವರಿಗೆ ಕೊಡ್ತಾ ಇದ್ದಾಳೆ. ನೋಡ್ರಿ, ಒಂದು ಮನಿ ನಡಿಬೇಕಾದ್ರೆ ಒಬ್ಬ ಮಾಲೀಕ ಅಧಿಕಾರಿ ಇರ್ತಾನೆ, ಒಂದು ಮನಿ ನಡಿಬೇಕಾದ್ರೆ ಒಬ್ಬ ಮಾಲಕ ಇರ್ತಾ ಇದ್ದಾನೆ.
ಹಂಗಿಷ್ಟು ದೊಡ್ಡದಾಗಿರುವಂತಹ ಈ ಜಗತ್ತನ್ನು ನಡೆಸಲಿಕ್ಕೆ ಮೂರು ಮಂದಿ ದೊಡ್ಡವರು ಯಾರು ದೊಡ್ಡ ದೇವತೆಗಳು ಅಂತ ಕೇಳಿದ್ರೆ 33 ಕೋಟಿ ದೇವತೆಗಳದಾರೆ. 33 ಕೋಟಿ ದೇವತೆಗಳಲ್ಲಿ ಈ ಮೂರು ಮಂದಿ ಶ್ರೇಷ್ಠವಾಗಿರುವಂಥವ್ರು. ಇದು ಸುಮ್ಮನೆ ಬಂದದ್ದಲ್ಲ, ತಪಸ್ಸನ್ನು ಮಾಡ್ಯಾರವ್ರು. ಸೃಷ್ಟಿಯ ಪೂರ್ವದಲ್ಲಿ ಜಗತ್ತನ್ನ ಸೃಷ್ಟಿಯಾಗುವ ಪೂರ್ವದಲ್ಲಿ ಮೂರು ಮಂದಿ ತಪಸ್ಸನ್ನ ಮಾಡಿದಾಗ ಅವರಿಗೆ ಅಧಿಕಾರವನ್ನು ಕೊಡ್ತಾ ಇದ್ದಾಳೆ. ನೋಡ್ರಿ, ಸೃಷ್ಟಿ ಪೂರ್ವದಲ್ಲಿಯೂ ಕೂಡ ಪರಮಾತ್ಮ ಏನು ಮಾಡ್ಯಾನಂದ್ರೆ ಎಲ್ಲರಿಗೂ ಒಂದೇ ಸಮನಾಗಿರುವಂಥ ಆಯುಷ್ಯವನ್ನು ಕೊಡ್ತಾ ಇದ್ದಾನೆ. ಯಾರ ಕೃಪೆ ಅಂದ್ರೆ ಶ್ರೀದೇವಿಯ ಆಜ್ಞೆಯಲ್ಲಿನೇ ನಡಿಬೇಕು ಅಂತ ತಿಳ್ಕೊಂಡು ಪರಮಾತ್ಮ ಏನು ಮಾಡಿದ ಅಂದ್ರೆ ಎಲ್ಲರಿಗೂ ಒಂದೇ ಆಯುಷ್ಯ ರೀ. ಸೃಷ್ಟಿ ಹುಟ್ಟಿದಾಗ ಎಷ್ಟಿತ್ತು ಅಂತ ಕೇಳಿದ್ರೆ ಪ್ರತಿಯೊಬ್ಬರಿಗೂ 40 ವರ್ಷ ಆಯುಷ್ಯ ಇತ್ರಿ. 40 ವರ್ಷ ಆಯುಷ್ಯ. ಸೃಷ್ಟಿಯ ಪೂರ್ವದಲ್ಲಿ 40 ವರ್ಷ ಪ್ರತಿ ಜೀವಿಗಳಿಗೆ ಆಯುಷ್ಯನ್ನ ಕೊಟ್ಟ. ಆವಾಗ ಮೇಲಿನಿಂದ ಬಂದ ಈ ಮನುಷ್ಯ ನೋಡ್ತಾ ಇದ್ದಾನೆ, ಈ ಜಗತ್ತನ್ನ ನೋಡಿ ಇಷ್ಟು ವಿಶಾಲವಾಗಿರುವಂತಹ ಜಗತ್ತು, ಇಷ್ಟು ವಿಶಾಲವಾಗಿರುವಂತಹ ಭೂಮಿ, ಆಯುಷ್ ನೋಡಿದೆ ಕಮ್ಮಿ ಅದ. 40 ವರ್ಷದಾಗ ಏನು ಮಾಡೋದದ, ಇದರೊಳಗೆ ಬಾಲ್ಯ ಅದ. ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ. ಎಲ್ಲರಿಗೂ ಕೌಮಾರ ಅಂದ್ರೆ ಬಾಲ್ಯ ಬರ್ತದ, ಯೌವನ ಬರ್ತದ, ಮುಪ್ಪು ಬರ್ತದ. ಈ 40 ವರ್ಷದಾಗ ಏನು ಮಾಡಬೇಕಪ್ಪ, ಈಗ ಒಂದಿಷ್ಟು ಹೆಚ್ಚಿಗೆ ಆಯುಷ್ಯವನ್ನು ಪಡಿಬೇಕು ಅಂಥೇಳಿ ಮತ್ತೆ ಈ ಮನುಷ್ಯ ಏನು ಮಾಡಿದ ಅಂದ್ರೆ ಪರಮಾತ್ಮನ ಹತ್ತಿರ ಬರ್ತಾ ಇದ್ದಾನೆ ರೀ. ಬಂದು ಕೇಳ್ತಾನೆ, ದೇವ, ಇಷ್ಟು ದೊಡ್ಡ ಜಗತ್ತನ್ನ ಸೃಷ್ಟಿ ಮಾಡಿ, ಇಷ್ಟು ದೊಡ್ಡ ಜಗತ್ತನ್ನು ಸೃಷ್ಟಿ ಮಾಡಿ ಆಯುಷ್ಯ ಕೊಟ್ಟಿ 40 ವರ್ಷ ಆಯುಷ್ಯ, ಇದು ಹೆಂಗ ನನಗೆ ಸಾಲ್ತದ, ಹೆಚ್ಚಿಗೆ ಕೊಡು ಅಂತ ಕೇಳಿದಂತ್ರಿ. ಆವಾಗ ಭಗವಂತ ಹೇಳ್ತಾ ಇದ್ದಾನೆ, ಒಬ್ಬರಿಗೆ ಹೆಚ್ಚು ಒಬ್ಬರಿಗೆ ಕಡಿಮೆ ಕೊಡಾಕ ಬರಂಗಿಲ್ಲಪ್ಪ. ಈ ಭೂಲೋಕದಾಗ ಎಲ್ಲರಿಗೂ ಸಮಾನವಾಗಿರುವ ಆಯುಷ್ಯನ್ನು ಕೊಟ್ಟೀನಿ, ಅವ್ರು ಯಾರ ಸಾಕಪ್ಪ ಇದು ಭಾಳ ಆಗ್ತದಂತ ಬಂದ್ರಂದ್ರ ನಿನಗೆ ಕೊಡ್ತೀನಿ, ನಿಂದ್ರು ಅಂತೇಳಿ ನಿಂದಿರ್ಸಿದ್ರಿ ಪರಮಾತ್ಮ.
ಮಗ್ಗಲು ನಿಂತ ಈ ಕಡೆಯಿಂದ ಭೂಮಿಗೆ ಬಂದಿರತಕ್ಕಂಥದ್ದು ಒಂದು ಕತ್ತಿತ್ರಿ, ಕತ್ತಿ. ಆ ಕತ್ತಿಗೂ ಆಯುಷ್ಯ ಎಷ್ಟಿತ್ತಂದ್ರೆ ಅದಕ್ಕೂ 40, ಮನುಷ್ಯನಿಗೂ 40. ಅದು ಕತ್ತಿ ಅಂತದ, ಮಾರಾಯ ನನಗೆ ಬಾಯಿ ಇಲ್ಲ, ಈ ಜನರು ಏನಾದರೂ ದುಡಿಸಿ ಒಂದೊಂದಿಷ್ಟು ಏನಾರ ಕೊಟ್ರ ತಿನ್ನಬೇಕು, ಇರಲಿಲ್ಲ ಅಂದ್ರೆ ಉಪವಾಸ ಬೀಳಬೇಕು. 40 ವರ್ಷ ನನಗೆ ಆಯುಷ್ಯ ಭಾಳ ಆಗ್ತದ, ಭಗವಂತ ಈಗ ಇದನ್ನು ಕಡಿಮೆ ಮಾಡು ಅಂತ ಈ ಕತ್ತಿ ಬತ್ತಂತ್ರಿ ದೇವ್ರ ಹತ್ತಿರ. 40 ವರ್ಷ ನನಗೆ ಭಾಳ ಆಕತಿ, 20 ವರ್ಷ ನನಗೆ ಸಾಕು ಭಗವಂತ, 20 ವರ್ಷ ನೀವು ಹೊಳ್ಳಿ ತಗೋ ಅಂದ ತಕ್ಷಣ ಆಯ್ತಪ್ಪ ಅಂದ ತಕ್ಷಣ 20 ವರ್ಷ ಹೊಳ್ಳಿ ತಗೊಂಡ್ರಿ. ಹೊಳ್ಳಿ ತಗೊಂಡ ತಕ್ಷಣ ಈ ಮನುಷ್ಯ ಏನು ಇದ್ದಲ್ಲ ಅವ ಅಂದ, ಯಪ್ಪ ಅದರ ಸಂಬಂಧ ಬಂದೀನಿ, ಅದೊಂದು 20 ವರ್ಷ ನನಗ ಕೊಡು ಅಂದ್ರೆ. ಆಯ್ತು ಅಂದಗಳೇ ತಥಾಸ್ತು ಅಂದ. ಮೊದಲು ಎಷ್ಟಿತ್ರಿ? 40 ವರ್ಷ ಇತ್ತು. ಇದು ಒಂದು 20 ವರ್ಷ ಎಷ್ಟಾಯ್ತ್ರಿ? 60 ವರ್ಷ ವಯಸ್ಸು ಆಯುಷ್ಯ ಪಡ್ಕೊಂಡ ಆವಾಗರ ಭೂಮಿಗೆ ಬರ್ಬೇಕಿಲ್ರಿ ಅವ. ಭಗವಂತನಂತೇಳಿ ಅಲ್ಲೇ ನಿಂತಂತ, ಮಾರಾಯ 60 ವರ್ಷ ಏನಾಗ್ತದೋ, ಇನ್ನೊಂದಿಷ್ಟು ಬೇಕಾದ್ರೂ ಕೊಡು ಅಂದ. ಆವಾಗ ನೋಡೋಣಪ್ಪ ಅಂದ ತಕ್ಷಣ ಈ ಭೂಮಿ ಒಳಗೆ ನಾಯಿ ಒಂದು ಸೃಷ್ಟಿ ಮಾಡಿದ್ರಿ, ನಾಯಿ ಅಂತ. ಆ ನಾಯಿ ಬತ್ತಂತ ಅದು ಭಗವಂತನಂತೇಳಿ, ಮಾರಾಯ ಈ ಮನುಷ್ಯನ ಹತ್ತಿರ 40 ವರ್ಷ ಜೀವಿಸಬೇಕು ನಾವು ಅಲ್ಲೇ ಅಂತಾರೆ. ಇವನು ದನಗಳ ಕಾಯ್ಬೇಕು, ಇವನು ಹೊಲ ಕಾಯ್ಬೇಕು, ಇವನು ಮಕ್ಕಳ ಮರಿಗಳನ್ನು ಕಾಯ್ಬೇಕು, ಒಂದು ರೊಟ್ಟಿ ಒಗದ್ರ ತಿನ್ನಬೇಕು, ಇರಲಿಲ್ಲ ಅಂದ್ರೆ ಉಪವಾಸ ಸಾಯ್ಬೇಕು ನಾವು ಅಲ್ಲೇ. ಒಂದು 20 ವರ್ಷ ಕೊಡು ಸಾಕು, 20 ವರ್ಷ ಹೊಳ್ಳಿ ತಗೋ ಅಂದ ತಕ್ಷಣ ಆಯ್ತಪ್ಪ ಅಂತೇಳಿ ತಥಾಸ್ತು ಅಂದ. 20 ವರ್ಷ ತಗೊಂಡು ಅದು ಬತ್ರಿ ಭೂಮಿ ಮ್ಯಾಲ. ನೀವೇನು ಮಗ್ಗಲ್ ನಿಂತಿದ್ದಲ್ರಿ, ಯಪ್ಪ ಅದೊಂದು 20 ವರ್ಷ ಕೊಡು ಅಂದ್ಗಳೇ ತಥಾಸ್ತು ಅಂತ. ಎಷ್ಟಾಯ್ತ್ರಿ? 80 ಆಯ್ತು. 60 ಅದೊಂದು 20 ಎಷ್ಟಾಯ್ತ್ರಿ? 80 ವರ್ಷ ಆಯುಷ್ಯನ್ನ ಪಡೆದ. ಆವಾಗರ ಬರ್ಬೇಕಿಲ್ರಿ ಅವ. ಹೋಗು ಇನ್ನು ಸಾಕು, ದುಃಖದ ಬೇಡ ಅಂದಗಳೇ ಅವ ಅಂದಂತ, ಅದೊಂದು 20 ವರ್ಷ ಶುದ್ಧ ಮಾಡಪ್ಪ, ಇನ್ನೊಂದು 20 ವರ್ಷ ಆಯುಷ್ ಕೊಡು ಅಂದ್ಗಡೆ ನೋಡುನು ತಡಿ ಅಂದ್ಗಡೆ ಈ ಭೂಲೋಕದಿಂದ ಒಂದು ಪಕ್ಷಿ ಹಾರಿ ಬರ್ತದ್ರಿ ಕೈಲಾಸದಾಗ. ಅದು ಯಾವುದು ಅಂತ ಕೇಳಿದ್ರೆ ಗೂಗಿ. ಗೂಗಿ ಬತ್ರಿ ಅವನಂತೇಳಿ. ಬಂದ ತಕ್ಷಣ ಅವ ಅಂದ, ಯಾಕೋ ಅಂತ. ಇಲ್ಲಪ್ಪ, 40 ವರ್ಷ ಆಯುಷ್ಯ ಕೊಟ್ಟಿ, ಅಷ್ಟು ವರ್ಷ ನಾ ಏನು ಮಾಡಲಿ? ಈ ಭೂಮಿ ಒಳಗೆ ಹಗಲು ಒಂದು ಐತಂತ, ಸೂರ್ಯನ್ ಒಟ್ಟ ನೋಡಂಗಿಲ್ರಿ. ಸೂರ್ಯನ್ ನೋಡಿದ್ರೆ ಪ್ರಾಣ ಹೋಗ್ತದ, ಅದಕ್ಕೆ ಹಗಲು ಒಟ್ಟ ಬರಂಗಿಲ್ಲ ಗೂಗಿ ಹೊರಗೆ. ಅದಕ್ಕೆ ನಾವು ಅಲ್ಲ ಬರೇ ನಾ ರಾತ್ರಿ ಜೀವಿಸವ, ಹಗಲಿನ ನೋಡೇ ಇಲ್ಲ, 20 ವರ್ಷ ಹೊಳ್ಳಿ ತಗೋ ಅಂದಗಡೆ ತಥಾಸ್ತು ಅಂದ. ಇವ್ ಏನು ನಿಂತಿದ್ದಲ್ರಿ, ಅಪ್ಪ ಕೊಡು ಅಂದಗಡೆ ಇವ್ ಹೊಳ್ಳಿ ತಥಾಸ್ತು ಅಂದ. ಎಷ್ಟಾಯ್ತ್ರಿ? 100 ವರ್ಷ ಶುದ್ಧ ಆಯ್ತು. 100 ವರ್ಷ ಆಯುಷ್ಯವನ್ನು ಪಡೆದುಕೊಂಡು ಭಗವಂತನಿಗೆ ಒಂದಿಷ್ಟು ಕೃತಜ್ಞತೆಯನ್ನಾರ ಹೇಳಬೇಕಲ್ರಿ. ಅವಾಗೇನು ಹೇಳಲಾರದ ಭೂಮಿಗೆ ಬಂದ ಮನುಷ್ಯ. ಬಂದ ತಕ್ಷಣ ಹೋಯ್ತ್ರು ಭೂಮಿ ಒಳಗೆ ಜನನ ಆಯಿತು, ಹೋಯ್ತು. 1 ವರ್ಷ, 2 ವರ್ಷ, 10 ವರ್ಷ, 20 ವರ್ಷ ಬಾಲ್ಯದಲ್ಲಿ ಹೋಗಿ ಬಿಡ್ತ್ರಿ. ಗೊತ್ತೇ ಆಗಂಗಿಲ್ಲ ನೋಡಿ, ಹುಡುಗರು ಆಟ ಪಾಠ ಆಡ್ಕೊಡದ 20 ವರ್ಷ ಹೋದದ್ದೇ ಗೊತ್ತಾಗಲಿಲ್ಲ. 20 ವರ್ಷ ವಯಸ್ಸಿಗೆ ಬಂದ ತಕ್ಷಣ ಏನು ಮಾಡ್ತಾರ್ರಿ? 20ಕ್ಕೆ ಬರಾನ ಮನೆಯಾಗ, ಇನ್ನು ಕೆಲಸ ಆಗೋದಿಲ್ಲ ತಮ್ಮ, ನಿನಗೊಂದು ಜೋಡ್ ಮಾಡಿದೀವಿ ಅಂದ್ರೆ ಆರಾಮಿರ್ತಿ, ಸಂಸಾರ ಆಗತ್ತದ ಅಂತ ತಿಳ್ಕೊಂಡು ಒಂದು ಹುಡುಗಿ ಒಂದು ಹುಡುಗ 20 ವರ್ಷಕ್ಕೆ ಬರೋಣ ಮದ್ವೆ ಮಾಡ್ತಾರೆ. ಮದ್ವೆ ಮಾಡಿ ಸಂಸಾರ ಪ್ರಾರಂಭ ಆಯಿತು. 1 ವರ್ಷ ಹೋಯ್ತು, 2 ವರ್ಷನೂ ಹೊಡೆದ ಒಂದು ಚವಳಿಕಾಯಿ, ಮತ್ತೊಂದು ವರ್ಷ ಹೋಗಾನ ಒಂದು ಬೆಂಡಿಕಾಯಿ, ಚವಳಿಕಾಯಿ, ಬೆಂಡಿಕಾಯಿ, 4 ಮಕ್ಕಳಾದ್ರು 5-6 ವರ್ಷನ್ಯಾಗ. ಮುಂದೆ ಹಿಂಗಾಟ ಹಂಗಾಟ ತಿರುಗುಕೊಡ್ದ 40 ವರ್ಷ ಕಳೆದು ಹೋಗಿ ಬಿಡತ್ರಿ. 40 ವರ್ಷ ಕಳೆದು ಹೋಯ್ತು. ಅವಾಗೇನು ಮದುವೆ ಆದ ಒಂದು ವರ್ಷನಾಗ ಹುಟ್ಟಿತ್ತಲ್ರಿ ಒಂದು ಹೆಣ್ಣು ಮಗು. 40 ವರ್ಷ ಅನ್ಕೊಡ್ದ ಒಂದು 18 ವರ್ಷಕ್ಕೆ ಬಂತು, ಒಂದು ಎರಡನೇದು 16 ವರ್ಷಕ್ಕೆ ಬಂತು, ಒಂದು 15 ವರ್ಷಕ್ಕೆ ಬಂತು, 3-4 ಮಕ್ಕಳು ದೊಡ್ಡ ಆದವು ರೀ. ಅವಾಗ ಹೆಂಡತಿ ಅಂದ್ಲು ಗಂಡಗ, ನಿನ್ನ ಬಾಯಾಗ ಮಣ್ಣು ಒಗಲಿ, ಇಷ್ಟು ದಿನ ತಿರುಗಿದ್ದು ಸಾಕು. ಆರಾಮಿತ್ತಿಲ್ರಿ, 40 ವರ್ಷಕ್ಕೆ ಪ್ರಾಣ ಹೊಕ್ಕಿತ್ತಲ್ಲ ಒಂದು, 40 ವರ್ಷಕ್ಕೆ ಜೀವ ಪ್ರಾಣ ಹೋಗಿಬಿಡ್ತಿತ್ತು. ಆರಾಮ್ ಹೆಂಡತಿ ಆಗ್ಯದ, ಮಕ್ಕಳಾಗ್ಯದ, ಆರಾಮಿತ್ತಿಲ್ರಿ. ಆವಾಗ ಹೆಂಡತಿ ಅಂದ್ಲತ್ತ, ಇನ್ನ ಮಕ್ಕಳು ವಯಸ್ಸಿಗೆ ಬಂದಾವ, ನೀ ಮಂಗ್ಯಾನ ಗತೆ ತಿರುಗಾಡಿದ್ರೆ ನಡಿಯಂಗಿಲ್ಲ, ಇನ್ನ ನೀ ಹೆಂಗೆ ದುಡಿಬೇಕು ಗೊತ್ತೈತೇನೋ ಅಂದ್ಲತ್ರ ಆಕೆ ಹೆಂಡತಿ. ಹೆಂಗ್ರಿ 20 ವರ್ಷ ಪಡ್ಕೊಂಡು ಬಂದನ್ಲ, 40ರ ಮೇಲೆ ಯಾರು ತಗೊಂಡನ್ರಿ? 40 ವರ್ಷದ ಮೇಲೆ 20 ವರ್ಷ ಪಡ್ಕೊಂಡನ್ ಯಾರ್ದ್ರಿ? ಕತ್ತಿ ಆಯುಷ್ ಪಡ್ಕೊಂಡ ನೋಡು ಕತ್ತಿದ. ಆಕೆ ಅಂತಾಳ, ಹಿಂಗೆ ದುಡಿದ್ರೆ ಕೆಲಸ ಆಗಂಗಿಲ್ಲ, ನೀ ಕತ್ತಿಗತೆ ದುಡಿದ್ರ ನಮ್ಮ ಮಕ್ಕಳ ಮೆಟ್ಟಿಗೆ ಹತ್ತಾವಂತ ನೋಡು ಸ್ವಚ್ಛ. ನೀ ಕತ್ತಿಗತೆ ದುಡಿಬೇಕು. ಚಾಲೂ ಮಾಡ್ತಾನ ನೋಡ್ರಿ, ಹಗಲ ರಾತ್ರಿ ದುಡಿಯಾಕತ್ತಿದ ದುಡಿಯಾಕತ್ತಿದ. ಎಲ್ಲಿ ತನ ದುಡ್ದ ಅಂದ್ರೆ 20 ವರ್ಷ ದುಡಿದ್ರಿ. ಸಂಸಾರ ತಗೊಳ್ದ 40 ವರ್ಷಕ್ಕಂತ ಭಾಳ ಮಾಡಿ ನೋಡ್ರಿ. ಭಾಳ ದುಡಿಯವ್ರನ್ನ ಎದಕ್ಕೆ ಹೋಲಿಸ್ತಾರ್ರಿ? ಆಣಿ ದುಡ್ದಂಗ, ಕತ್ತಿಕಿನ ಆಣಿ ದೊಡ್ಡ ಪ್ರಾಣಿ ರೀ. ಆಣಿ ದುಡ್ದಂಗ ದುಡ್ದಾನಂತ ಯಾರು ಅಂದಾರನ್ರಿ? ಅಲ್ಲ, ಬಸವಣ್ಣ ಹಗಲು ರಾತ್ರಿ ದುಡಿತಾನ, ಬಸವಣ್ಣ ದುಡ್ದಂಗ ದುಡ್ದಾನ ನೀವು ಅಂದಾರನ ಯಾರ? ಇಲ್ಲ. ಈ ನೋಡ್, ಅವ ಸ್ವಚ್ಛ ತಾನ ಅಂತಾನ, ಇಲ್ಲಿ ನೋಡಿಲಿ ನಾ ಕತ್ತಿ ದುಡ್ದಂಗ ದುಡ್ದನೆ. ಯಪ್ಪ, ಯಾರ ಅಂದ್ರೆ ಕೇಳ್ಯಾರ? ಯಾರ ಅನ್ಬೇಕು, ಏ ನೀ ಕತ್ತಿ ದುಡ್ದಂಗ ದುಡ್ದಿ ಅಂದ್ರೆ ಬಡಗಿ ತೊಗೊಂಡ್ ಜಗಳಕ್ಕೆ ಬಂದ್ರೆ ಬಂದ ನಾವು ಸ್ವತಃ ತಾನೇ ಸರ್ಟಿಫಿಕೇಟ್ ಕೊಡ್ತಾನ, ನಾನು ಕತ್ತಿ ದುಡ್ದಂಗ ದುಡ್ದೀನಿ ಓ ಹುಡುಗರ ಅಂತಾನ. 20 ವರ್ಷ 60 ವರ್ಷದ ಮಠ ಕತ್ತಿ ದುಡ್ದಂಗ ದುಡಿದ್ರಿ. ದುಡದ ಮಕ್ಕಳ 4 ಮಂದಿ ಮಕ್ಕಳನ್ನು ಮೆಟ್ಟಿಗೆ ಹಚ್ಚಿದ, ಮದುವೆ ಆಯಿತು. ಸೊಸಿ ಬಂದಳು ಮನೆಗೆ, ಸೊಸಿ ಬಂದ, ಅಳಿಯ ಬಂದ, ನಡೀತ್ರಿ. ಆವಾಗ ಅಂತಾರ ಅವ್ರು, 60 ವರ್ಷಕ್ಕರ ಸಾಯಬಹುದಾಗಿತ್ತಲ್ಲ, 60 ವರ್ಷಕ್ಕರ ಆರಾಮ್ ಹೋಗಬಹುದಾಗಿತ್ತು. ಅವಾಗ ಅವ್ರಂತಾರ, ಮನೆಯಾಗ ಮಕ್ಕಳು ಸ್ವಸ್ಥರು ಮಾಮಾರ, ನೀವು ಇಟ್ಟು ದಿನ ಕತ್ತಿ ದುಡ್ದಂಗ ದುಡ್ದದ್ದು ಸಾಕ್ರಿ, ಇನ್ನು ಮ್ಯಾಲ ನಾಯಿಗತೆ 2 ರೊಟ್ಟಿ ತಿಂದು ಬಾಕಲ್ದಾಗ ಕುಂದ್ರಿ ಅಂತ ನೋಡೋದು. ಎಲ್ಲಿ ವಯಸ್ಸು ರೀ? 60ಆಗನ ವಯಸ್ಸು ಎದ್ರದ್ರಿ? ಆ 20 ವರ್ಷ ನಾಯಿ ಆಯುಷ್ ತಗೊಂಡಾನಲ್ಲ ಇವ, ಚಾಲೂ ಮಾಡ್ತಾನ ನೋಡ್ರಿ. ನಾಯಿಗತೆ 2 ರೊಟ್ಟಿ ತಿಂದು ಸುಮ್ಮ ಒದರ್ಕೊತ ಕೂಡು ಬಾಕಲ್ದಾಗ ಅಂತಾರ ಅವ್ರು ಸ್ವಚ್ಛ. ಅವಾಗ ಇವು ಮುದುಕ ಮುದುಕಿ ಏನು ಮಾಡ್ತಾವ ಅಂದ್ರೆ, ಹೊರಗೆ ಹೋಗಾನ, ನೀ ಏನು ಬಾಳೆ ಮಾಡ್ಕೊಂತಿತ್ತಿ, ನೀ ಎಂದು ದುಡ್ದಿದ್ದಿ, ನಾವು ಆಟ ದುಡಿತಿದ್ವಿ, ನೀ ಏನು ಬಾಳೆ, ಅವು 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 ಒದರ್ಕೊತ ಕೂಡುದು ಮತ್ತೇನು ಹಂಗಾಳ ಅವು ನಾಯಿ ಒದರ್ದಂಗೆ ಒದರ್ದಾವು ಅಂತಿರ್ತಾರೆ ನೋಡಿ. ಆ 20 ವರ್ಷ ಎದರ್ದು ಅಂತ ಕೇಳಿದ್ರೆ ನಾಯಿಯ ವಯಸ್ಸು ಆಯುಷ್ ತಗೊಂಡು ಬಂದಾನ, ಒದರ್ಕೋತ ಒದರ್ಕೋತ ಕುಂದ್ರದು. 80 ವರ್ಷ ಆದ್ರ ಇವ್ ಪ್ರಾಣ ಹೋಕ್ಕಿತ್ತು.